ಅಚ್ಯುತ ಗುರುಗಳಿಗೆ ಮತ್ತು ತಮ್ಮೆಲ್ಲರಿಗೂ ಆತ್ಮವಂದನೆಗಳು ಮಾಸ್ಟರ್ಸ್. ಮಾಸ್ಟರ್ಸ್, ನಾವು ಪ್ರತಿದಿನ ಬಾರ್ಬರಾ ಮಾರ್ಸಿನಾಕ್ ಅವರು ಬರ್ದಾರಂತ ನಕ್ಷತ್ರ ಮಿತ್ರ ಸ್ವಾಧ್ಯಾಯ ಮಾಡ್ತಾ ಇವತ್ತು ಹತ್ತೊಂಬತ್ತನೇ ಅಧ್ಯಾಯಕ್ಕೆ ಇದೀವಿ ಮಾಸ್ಟರ್ಸ್. ಹತ್ತೊಂಬತ್ತನೇ ಅಧ್ಯಾಯ ನಾನ್ ಓದಿದ ಪ್ರಕಾರ ಇಷ್ಟೆಲ್ಲಾ ಈ ನಕ್ಷತ್ರ ಮಿತ್ರರು ನಮ್ಗೆ ಎಷ್ಟೊಂದು ಮಾಹಿತಿಯನ್ನ ಕೊಡ್ತಾ ಬಂದ್ರಲ್ಲ, ಅದ್ರಲ್ಲಿ ಅತಿ ಮುಖ್ಯವಾದ ಮಾಹಿತಿ ಈ ಒಂದು ಬುಕ್ಕದ ಸಾರಾಂಶ ಏನು ಅಂತ ಅವ್ರು ನಮ್ಗೆ ಈ ಒಂದು ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ತಿಳಿಸ್ತಿದ್ದಾರೆ ಮಾಸ್ಟರ್ಸ್. ಯಾಕೆ ಅಂತಂದ್ರೆ ನಾವೆಲ್ರೂ ಅಂತಿಮವಾಗಿ ಏನಂತಂದ್ರೆ ಈ ಒಂದು ಪುಸ್ತಕದ ಸಾರಾಂಶದಲ್ಲಿ ನಾವು ಆತ್ಮ ಶುದ್ಧೀಕರಣ ಅಥವಾ ಆತ್ಮದ ಒಂದು ತತ್ವವನ್ನ ಬ್ಯಾಲೆನ್ಸ್ ಮಾಡ್ಕೋಬೇಕಲ್ಲ, ಅದೇ ಈ ಒಂದು ಆ ಒಂದು ಅಧ್ಯಾಯದಲ್ಲಿರುವಂತದ್ದು. ಉದಾಹರಣೆಗೆ ನಮ್ಮಲ್ಲಿ ಏನಂತಂದ್ರೆ ಮಾಸ್ಟರ್ಸ್, ಈ ಆತ್ಮ ಬಂದಿರೋದೇ ಏನಂತಂದ್ರೆ ಈ ಒಂದು ಆ ಶಕ್ತಿ ಸಮ್ಮಿಲನ ಮಾಡ್ಲಿಕ್ಕೆ ಅಂತ ನಾವು ಹೇಳ್ಬೋದು. ಶಕ್ತಿ ಸಮ್ಮಿಲನ ಅಂತಂದ್ರೆ ಏನಂತಂದ್ರೆ ಈ ಆತ್ಮ ಎಷ್ಟೋ ಒಂದು ಲೈಫ್ಗಳನ್ನ ಜರ್ನಿ ಮಾಡ್ತಾ ಮಾಡ್ತಾ ಎಷ್ಟೋ ಒಂದು ಸ್ತ್ರೀ ತತ್ವವನ್ನ, ಸ್ತ್ರೀ ಜನ್ಮವನ್ನ ತೆಗೆದುಕೊಂಡಿದೆ, ಅದೇ ರೀತಿ ಪುರುಷ ಜನ್ಮವನ್ನ ತೆಗೆದುಕೊಂಡಿದೆ ಮಾಸ್ಟರ್ಸ್. ಈ ಎಲ್ಲಾ ಜನ್ಮಗಳನ್ನ ತೆಗೆದುಕೊಂಡಾಗ ಆ ಒಂದು ಸಹಜವಾಗಿ ಆ ಹಿಂದಿನ ಜನ್ಮದ ವಾಸನೆಗಳನ್ಬಹುದು ಅಥವಾ ಆ ಜನ್ಮದ ಒಂದು ಗುಣಗಳು ಏನಂತಂದ್ರೆ ನಮ್ಮಲ್ಲಿ ಇದ್ದೇ ಇರ್ತವೆ. ಹಾಗಾಗಿ ಈ ಈ ಗ್ರಹ ಏನು ಒಂದು ಭೂಮಿ ಏನ್ ಬಯಸ್ತಾ ಇದೆ ಅಂತಂದ್ರೆ ನಮ್ಮಲ್ಲಿ ಏನು ಈ ಪುರುಷ ತತ್ವ ಸ್ತ್ರೀ ತತ್ವ ಇದೆಯಲ್ಲ, ಇದರ ಒಂದು ಎಲ್ಲಾ ಗುಣಗಳ ಸಮ್ಮಿಳನವನ್ನ ಬಯಸಿದಾಗ ಬಯಸ್ತಾ ಇದೆ. ಅಂದ್ರೆ ಒಂದು ಪರಿಪೂರ್ಣ ಆತ್ಮ ಒಂದು ಸ್ತ್ರೀ ತತ್ವ ಆಗ್ಲಿ ಪುರುಷ ತತ್ವ ಆಗ್ಲಿ ಇದನ್ನ ಆ ಕೇವಲ ಒಂದು ತತ್ವವನ್ನೇ ಪ್ರತಿನಿಧಿಸದೆ ಎರಡನ್ನ ಬ್ಯಾಲೆನ್ಸ್ ಮಾಡುವುದನ್ನೇ ಈ ಭೂಮಿ ಬಯಸ್ತಾ ಇದೆ ಅಂತ ಇಲ್ಲಿ ಹೇಳ್ತಿದ್ದೆ masters. Masters, one minute meditation ಮಾಡೋಣ. One minute meditation starts. Masters, last three second, three two one. ನಿಧಾನವಾಗಿ ಧ್ಯಾನದಿಂದ ಎಚ್ಚರ ಸ್ಥಿತಿಗೆ ಬರೋಣ ಮಾಸ್ಟರ್ಸ್. ಮಾಸ್ಟರ್ಸ್, ಇಲ್ಲಿ ಏನು ಅಂತಂದ್ರೆ ಆತ್ಮ ಸಮ್ಮಿಳನ ಅನ್ನೋದು ಈ ಗ್ರಹ ನಮ್ಮಿಂದ ನಿರೀಕ್ಷೆ ಮಾಡ್ತಾ ಇದೆ. ಭೂಮಿಯ ಮೇಲಿನ ಆತ್ಮ ಇದೆಯಲ್ಲ, ಇದು ಬಹಿಮುಖ ಪರಿಣಾಮಗಳ ಆತ್ಮಗಳಿಗೆ ಅಲ್ಲದೆ ಪುರುಷ ಸ್ತ್ರೀ ತತ್ವಗಳಿಗೂ ಸಹ ಅತೀತವಾದ ಸಾಮರ್ಥ್ಯವಾಗಿರುತ್ತದೆ. ಆತ್ಮ ಪರಿಪೂರ್ಣತೆಯನ್ನು ನೀವು ತಲುಪಬೇಕು. ಆ ಪರಿಪೂರ್ಣತೆಯು ಸಾಧ್ಯವಾಗದಂತೆ ಅಡ್ಡಿಯಾಗುತ್ತಿರುವುದು ಸಾಕ್ಷಾತ್ತಾಗಿ ನೀವೇ. ಅದು ತಿಳಿದು ಪರಿಪೂರ್ಣತೆಗಾಗಿ ಪ್ರಯತ್ನಿಸಿದರೆ ಎಂದೂ ಊಹಿಸದ ಎಷ್ಟೋ ಅದ್ಭುತ ಅವಕಾಶಗಳು ಆವಿರ್ಭಾವಗೊಳ್ಳುತ್ತವೆ. ಈ ಆತ್ಮ ಪರಿಪೂರ್ಣತೆಯನ್ನ ಅಂದ್ರೆ ನಮ್ಮಲ್ಲಿರುವ ಸ್ತ್ರೀ ತತ್ವಗಳನ್ನ ಪುರುಷ ತತ್ವಗಳನ್ನ ನಾವು ಎರಡು ಬ್ಯಾಲೆನ್ಸ್ ಆಗಿ ತಮ್ಮಷ್ಟಕ್ಕೆ ತಾವು ಹೋಗದಕ್ಕೆ ಬಿಡದೆ ಅವುಗಳನ್ನ ನಾವು ಬಯಸ್ತಾ ಇದ್ವಿ, ನನ್ನಲ್ಲಿ ಇದೇ ಗುಣಗಳು ಇದ್ರೆ ಮಾತ್ರ ನಾನು ಪರಿಪೂರ್ಣ ಅಂತೇಳಿ. ಹೀಗಾಗಿ ಏನಂತಂದ್ರೆ ನಮ್ಗೆ ನಾವು ಲಿಮಿಟ್ಸ್ ಅನ್ನ ಹಾಕೊಂಡು ಆ ಗುಣಗಳನ್ನ ನಾವು ಇಲ್ಲಿ ಬ್ಲಾಕ್ ಮಾಡ್ಕೊಳ್ತಾ ಇದ್ದೀವಿ, ನಮ್ಮಲ್ಲಿ ಬ್ಲಾಕೇಜಸ್ ಅನ್ನ ಉಂಟ್ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ನಮ್ಗೆ ಅಡ್ಡಿ ಆಗ್ತಿರೋದು ನಾವೇ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಭಾವನಾಮಯ ಶರೀರದ ಜೊತೆಗೆ ಸ್ತ್ರೀ ಪುರುಷ ತತ್ವಗಳು ಸಹ ಅತ್ಯಂತ ಅವಶ್ಯಕವಾದುವೆ ಎಂದು ಗ್ರಹಿಸಿದ್ದೀರಿ. ಜೀವಿಸುವುದಕ್ಕೆ ನಿಮ್ಮ ಸಾಮರ್ಥ್ಯಗಳೆಲ್ಲವೂ ಬೇಕು. ಇಂದು ಜೀವನದ ಸಮಯದ ತೀವ್ರತೆಯನ್ನು ಗುರುತಿಸಿರಿ. ನಮ್ಮ ಸಹವಾಸದ ಜೊತೆಗೆ ಎಷ್ಟೋ ಪರೀಕ್ಷೆಗಳಿಗೆ ನೀವು ಸಿದ್ಧರಾಗಬೇಕಾಗಿ ಬರಬಹುದು. ಎಷ್ಟೋ ಜನರಿಗೆ ನೀವು ಜ್ಞಾನಬೋಧೆ ಮಾಡಬೇಕಾಗಿ ಬರಬಹುದು. ಇಲ್ಲಿ ನಮ್ಮ ಭಾವನಾಮಯ ಶರೀರದಲ್ಲಿ ಇದೆ ಅಲ್ಲ ಮಾಸ್ಟರ್ಸ್, ಇಲ್ಲಿ ತ್ರೀ ಸ್ತ್ರೀ ಮತ್ತು ಪುರುಷ ಈ ಎರಡೂ ತತ್ವಗಳು ಖಂಡಿತವಾಗ್ಲೂ ಬೇಕೇ ಬೇಕು. ಆವಾಗ ನಮ್ಮಲ್ಲಿ ಒಂದು ಸಾಮರ್ಥ್ಯ ಅನ್ನೋದು ವೃದ್ಧಿ ಆಗುತ್ತೆ. ಇದು ಏನಂತಂದ್ರೆ ನಮ್ಮ ಜೀವನದ ವಿವಿಧ ಹಂತಗಳಲ್ಲಿ ನಮ್ಗೆ ಸಹಾಯ ಮಾಡುತ್ತೆ ಅಂತ ಅವರು ಹೇಳ್ತಿದ್ದಾರೆ. ಅಂತರಂಗದ ಅಭಿವೃದ್ಧಿಯನ್ನು ಕೋರಿಕೊಳ್ಳುತ್ತಿರುವ ನೀವು ಅನುಭೂತಿಯಿಂದ ಎಷ್ಟೋ ವಿಷಯಗಳನ್ನ ಅರ್ಥ ಮಾಡಿಕೊಳ್ಳಬಲ್ಲಿರಿ. ಒಂದು ತೀವ್ರವಾದ ಅಗಲಿಕೆಯು ನಿಮ್ಮ ಬಾಹ್ಯದಲ್ಲಿಯೇ ಇದ್ದಂತೆ ಕಾಣಿಸುವ ಪದ್ಧತಿಯನ್ನು ಸ್ವತಃ ಸೃಷ್ಟಿಸಿಕೊಂಡ ನೀವು ಎಷ್ಟು ಅಸಂಪೂರ್ಣ ಆಗಿ ಇದ್ದೀರೋ ಗಮನಿಸಿ ನೋಡಿರಿ. ನಿಮ್ಮ ಜೀವನ ನಾಟಕವು ಒಬ್ಬ ಪುರುಷನಿಗೆ ಮತ್ತು ಸ್ತ್ರೀಗೆ ಮಧ್ಯೆ ಸಾಗುತ್ತಿರುವ ಬಲಿಯಾದ ಸಂಘರ್ಷಣೆಯಾಗಿ ಕಾಣಿಸುತ್ತಾ ಇರುತ್ತದೆ. ಈ ಇಬ್ಬರಲ್ಲಿ ಬಲಿಪಶು ಯಾರಂತೀರಿ? ಅವರಿಬ್ಬರಲ್ಲಿ ದುಷ್ಟರು ಯಾರು, ಸಜ್ಜನರು ಯಾರು? ವಾಸ್ತವದಲ್ಲಿ ಅಂತರ್ನಾಟಕವು ಏನನ್ನು ಬೋಧಿಸುತ್ತಿದೆ? ಈ ಹೇಳುತ್ತಿರುವೆಲ್ಲವುಗಳೆಲ್ಲ ನಿಮ್ಮ ಬಾಹ್ಯವನ್ನು ಏನು ಪ್ರತಿಬಿಂಬಿಸುತ್ತಿವೆ? ಮಾಸ್ಟರ್ಸ್ ಅವ್ರು ಹೇಳ್ತಿದ್ದಾರೆ, ನಮ್ಮಲ್ಲಿ ಕೆಲವು ಸಾರಿ ನಾವು ಸ್ತ್ರೀ ತತ್ವಗಳನ್ನ ಹೆಚ್ಚಾಗಿ ತೋರಿಸ್ತಾ ಹೋಗ್ತೀವಿ, ಕೆಲವು ಸಾರಿ ನಾವು ಪುರುಷ ತತ್ವಗಳನ್ನ, ಮೀನ್ಸ್ ಸ್ತ್ರೀ ಅಂದ ತಕ್ಷಣ ನಾವು ಕರುಣೆ, ಮಮತೆ, ಅದೇ ರೀತಿ ಬಾಂಧವ್ಯ, ಪ್ರೇಮ ಪ್ರೇಮಯ ತತ್ವ ಇವೆಲ್ಲ ಇರ್ಬೇಕು ಅಂತೇಳಿ ಕೆಲವೊಂದಿಷ್ಟು ಸಮಯಗಳಲ್ಲಿ ಅವನ್ನ ತೋರಿಸ್ತೀವಿ. ಇನ್ನು ಕೆಲವು ಸಮಯಗಳಲ್ಲಿ ನಾವ್ ಏನ್ ಮಾಡ್ತೀವಿ, ಈಗ ಉದಾಹರಣೆಗೆ ಈ ಆತ್ಮ ಅನ್ನೋದಕ್ಕೆ ಸ್ತ್ರೀನೂ ಅಲ್ಲ ಪುರುಷನೂ ಅಲ್ಲ, ಇದೊಂದು ಎನರ್ಜಿ, ಇದೊಂದು ಶಕ್ತಿ, ಇದೊಂದು ಚೈತನ್ಯ ಅಂತ ಗೊತ್ತು. ನಾವು ದೇಹವನ್ನ ನೋಡಿದ ತಕ್ಷಣ ನಾನು ಸ್ತ್ರೀ ಆಗಿದ್ರಿಂದ ನನ್ನ ಸ್ತ್ರೀ ತತ್ವಗಳನ್ನೇ ನಾನು ಉಪಯೋಗಿಸ್ತಾ ಹೋಗ್ತೀನಿ. ಇನ್ನು ಪುರುಷರಾದವರು ನಾವ್ ಯಾವಾಗ್ಲೂ ಗಂಡ್ಮಕ್ಳು, ನಾವು ಯಾವಾಗ್ಲೂ ದರ್ಪದಿಂದ ಇರ್ಬೇಕು, ಒಂದ್ ಸ್ವಲ್ಪ ನಾವು ಗರ್ವ ಗರ್ವದಿಂದ ಇರ್ಬೇಕು, ನಾವು ಜವಾಬ್ದಾರಿಗಳನ್ನ ನಾವೇ ಹೊತ್ಕೋಬೇಕು. ಈ ರೀತಿ ಭಾವನೆಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅವರು ಆ ಒಂದಿಷ್ಟು ಇದ್ರಲ್ಲೇ ಆ ಒಂದು ಜೀವನವನ್ನ ಕಳೀತಾ ಇರ್ತಾರೆ. ಹಾಗಾಗಿ ಇಲ್ಲಿ ನಿಜವಾಗ್ಲೂ ಹಾನಿ ಆಗ್ತಿರೋದು ಯಾರಿಗೆ? ಸ್ತ್ರೀಗ ಪುರುಷಗ ಅಲ್ಲ, ನಿಜವಾಗ್ಲೂ ಹಾನಿ ಆಗ್ತಿರೋದು ಅವರವರ ಆತ್ಮಕ್ಕೆ. ಯಾಕೆ ಅಂತಂದ್ರೆ ಆತ್ಮ ಸ್ತ್ರೀನೂ ಅಲ್ಲ ಪುರುಷನೂ ಅಲ್ಲ, ಅದು ಕೇವಲ ಒಂದು ಚೈತನ್ಯ ಶಕ್ತಿ. ಹಾಗಾಗಿ ಅವ್ರು ನಮ್ಗೆ ಈ ಅಂತರ್ ಸಂಘರ್ಷಣೆ ಅನ್ನೋದು ನಾವೇ ಸೃಷ್ಟಿ ಮಾಡ್ಕೊಳ್ತಾ ಇದೀವಿ, ಈ ವೇದನೆಗಳನ್ನು ಕೂಡ ನಾವೇ ತೆಗೆದುಕೊಳ್ತಾ ಇದೀವಿ, ಇವುಗಳನ್ನೆಲ್ಲ ನಾವು ಸರಿ ಮಾಡ್ಕೋಬೇಕು ಅಂತ ಅವ್ರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಕಳೆದ ಐದು ಸಾವಿರ ವರ್ಷಗಳ ಕೆಳಗಿನಿಂದಲೇ ಪುರುಷ ಅಹಂಕಾರವು ಬೆಳೆದು ವೃದ್ಧಿಯಾಗುತ್ತಿದೆ. ಸ್ತ್ರೀಗಳಲ್ಲಿ ಅನುಭೂತಿ ಶಕ್ತಿ ಸ್ವಾಭಾವಿಕವಾಗಿ ಮುಂದುವರಿಯುತ್ತಿದೆ. ಹಿಂದೆ ಪುರುಷರಿಗೂ ಸಹ ಅನುಭೂತಿ ಶಕ್ತಿ ಇದ್ದಿತ್ತು, ಸಹಜ ಬೋಧನೆ ಇತ್ತು. ನೂತನವಾಗಿ ಏರ್ಪಾಡಾದ ಅಗಲಿಕೆಯಿಂದ ಆ ಶಕ್ತಿಗಳು ಪುರುಷರಲ್ಲಿ ಅಂತರಿಸಿ ಹೋಗಿವೆ. ಮಾಸ್ಟರ್ಸ್, ಈ ಒಂದು ಅಹ್ ನಾವು ಹಿಂದೆ ನೋಡಿದಾಗ ಆ ಸಮಾಜವನ್ನ ನಾವು ನೋಡಿದಾಗ ಸ್ತ್ರೀ ಪ್ರಧಾನ ಸಮಾಜವನ್ನ ನಾವು ಆ ಮೊದ್ಲಿನ ಕಾಲದಲ್ಲಿ ನೋಡ್ತೀವಿ. ಅದು ಕಳೆದ ತಕ್ಷಣ ಈ ಒಂದು ಏನಂತಂದ್ರೆ ಪುರುಷ ಪ್ರಧಾನ ಸಮಾಜ ಅನ್ನೋದು ಬಂತು. ಹೀಗೆ ಆದ್ರೆ ಅವರು ಹೇಳ್ತಿದ್ದಾರೆ ನಮ್ಗೆ ಈಗ ನೋಡಿದ್ರೆ ಇಬ್ರು ಸ್ತ್ರೀ ಮತ್ತು ಪುರುಷ ಸಮನಾಗಿ ಜವಾಬ್ದಾರಿಗಳನ್ನ ಹಂಚಿಕೊಳ್ಳುವ ಸಮಯ ಇದೇ ನಿಜವಾದ ಒಂದು ಆ ಸ್ವಭಾವ ನಮ್ಗೆ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಹಿಂದೆ ಏನಿತ್ತಲ್ಲ ಆ ಪುರುಷ ತತ್ವವನ್ನೇ ಆ ಅಹಂಕಾರವಾಗಿ ಬೆಳೆಸ್ಕೊಂಡು ಇದೆಲ್ಲ ಬೆಳೀತಾ ಇದೆ ಅಂತ ಅವರು ಹೇಳ್ತಿದ್ದಾರೆ. ಒಂದು ದ್ವಂದ್ವ ಪ್ರವೃತ್ತಿ ಮನುಷ್ಯನಲ್ಲಿ ಏರ್ಪಟ್ಟಿತು, ತಪ್ಪು ಸರಿಗಳು ಏರ್ಪಟ್ಟವು, ಒಂದು ಮಹಾ ಸಂಘರ್ಷಣೆ ಪ್ರಾರಂಭವಾಯಿತು. ಇದು ಏಕೆ ಜರುಗಿತು? ಪ್ರಯತ್ನ ಪೂರ್ವಕವಾಗಿ ಇವು ಭೂಮಿಯ ಮೇಲೆ ಸೃಷ್ಟಿಸಲಾದವು. ಅದನ್ನ ಹೇಳ್ತಿದ್ದಾರೆ ಮಾಸ್ಟರ್ಸ್. ಅದ್ ಅದಾದ ತಕ್ಷಣ ನಮ್ಗೆ ಏನಂತಂದ್ರೆ ಆ ಸರಿ ತಪ್ಪುಗಳನ್ನ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೀವಿ. ಸ್ತ್ರೀಯರು ಮಾಡಿದಂತ ಕೆಲ್ಸಗಳನ್ನ ಸ್ತ್ರೀಯರಾಗಿ ಇದನ್ನ ಮಾಡಬಾರ್ದಾಗಿತ್ತು, ಪುರುಷರಾಗಿ ಇದನ್ನ ಮಾಡಬಾರ್ದಾಗಿತ್ತು, ಇದನ್ನ ನಾವು ಬೆಳೆಸ್ಕೊಳ್ತಾ ಬಂದ್ವಿ. ಹಾಗಾಗಿ ಅವ್ರು ನಮ್ಗೆ ಹೇಳ್ತಿದ್ದಾರೆ, ಈ ಬಂಧನದಿಂದ ನಾವು ವಿಮುಕ್ತಿಯನ್ನ ಸಾಧಿಸ್ಕೋಬೇಕು. ಈ ಬೇರ್ಪಡೆ ಆಗಿದೆಯಲ್ಲ, ಇದ್ರ ಮಧ್ಯೆ ಈ ವಿಭೇದಗಳಿದಾವಲ್ಲ, ಕರಿಯರಾಗ್ಲಿ, ಬಿಳಿಯರಾಗ್ಲಿ, ಸ್ತ್ರೀಯರಾಗ್ಲಿ, ಪುರುಷರಾಗ್ಲಿ, ಜಾತಿಗಳಲ್ಲಾಗ್ಲಿ, ಈ ರೀತಿ ಏನು ಭೇದಗಳಿದೆಯಲ್ಲ ಅವನ್ನೆಲ್ಲಾ ಸಂಪೂರ್ಣ ಹೋಗಿಸಿ ನಾವು ಏಕತ್ವ ಸ್ಥಿತಿಯನ್ನ, ಸ್ತ್ರೀನು ನಾನೇ ಪುರುಷನು ನಾನೇ, ಸ್ತ್ರೀಯಲ್ಲಿರುವ ಗುಣಗಳು ನನ್ನಲ್ಲಿದ್ದಾವೆ, ಪುರುಷನಲ್ಲಿರುವ ಗುಣಗಳು ನನ್ನಲ್ಲಿದ್ದಾವೆ. ಯಾಕೆ ಅಂತಂದ್ರೆ ನಾನು ಈ ಒಂದ್ ಲವ್ ಲೈಫ್ ಅಲ್ಲಿ ಈ ಒಂದು ಸ್ತ್ರೀ ಜನ್ಮವನ್ನ ತೆಗೆದುಕೊಂಡ್ ಬಂದ್ರೆ ನಾನು ಮುಂದಿನ ಒಂದು ಜನ್ಮದಲ್ಲಿ ಪುರುಷ ಜನ್ಮವನ್ನ ತೆಗೆದುಕೊಂಡ್ ಬರ್ಬೋದು. ಹಾಗಾಗಿ ನಾನು ಯಾವುದನ್ನು ಕೂಡ ಅತಿಯಾಗಿ ಅಂಟಿಕೊಳ್ಳದೆ ಎಲ್ಲ ಗುಣಗಳನ್ನ ನನ್ನಲ್ಲಿ ಪ್ರಕಟಿಸ್ತೀನಿ ಅನ್ನೋದು ಇರ್ಬೇಕು ಮಾಸ್ಟರ್ಸ್. ಕಾಂತಿ ಕುಟುಂಬದಾದ ನೀವು ಈ ಭೂಮಿಗೆ ಮಹಾದಾಶಯದಿಂದಲೇ ಬಂದಿರುವಿರಿ. ಈ ಒಂದು ಪರಿವರ್ತನೆ ಮೊದಲು ನಿಮ್ಮಲ್ಲಿ ಸಂಭವಿಸಿದಾಗ ಮತ್ತೊಬ್ಬರನ್ನು ನೀವು ಸಂಸ್ಕರಿಸಬಲ್ಲಿರಿ. ನೀವು ಸ್ವಸ್ಥರಾದ ಮೇಲೆ ಎಲ್ಲರನ್ನೂ ಸ್ವಸ್ಥರನ್ನಾಗಿ ಮಾಡಬಲ್ಲಿರಿ. ಅದಕ್ಕಾಗಿ ಅವ್ರು ನಮಗೆ ಹೇಳ್ತಿದ್ದಾರೆ, ನೀವು ಈ ಸ್ತ್ರೀ ಪುರುಷ ತತ್ವವನ್ನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀರಿ. ಯಾಕೆ ಅಂತಂದ್ರೆ ನೋಡ್ರಿ ಮಾಸ್ಟರ್ಸ್, ನಾವು ನಿನ್ನೆ ನೋಡಿದ್ವಿ ಆ ಸೂರ್ಯನಾಡಿ ಚಂದ್ರನಾಡಿ ಅಂತ ಹೇಳಿದಾಗ ನಾವು ಚಂದ್ರನಾಡಿಯನ್ನ ಪ್ರಕೃತಿ ತತ್ವಕ್ಕೆ ಹೋಲಿಸ್ತೀವಿ. ಅದು ಯಾಕೆ ಅಂತಂದ್ರೆ ಯಾವಾಗ್ಲೂ ಭಾವನೆಗಳ ಮೇಲೆ ನಮ್ಮನ್ನ ನಿಲ್ಲಿಸುತ್ತೆ. ಇನ್ನು ಸೂರ್ಯನಾಡಿ ಇದು ಏನಂತಂದ್ರೆ ಯಾವಾಗ್ಲೂ ಪುರುಷ ತತ್ವದ ಮೇಲೆ ನಿಂತಿರುತ್ತೆ. ಇದು ಯಾವಾಗ್ಲೂ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇರುತ್ತೆ. ಈ ನಮ್ಮ ಎರಡು ಹೊಳ್ಳೆಗಳೇ ನಮ್ಗೆ ಈ ಬ್ಯಾಲೆನ್ಸ್ ಸ್ಟೇಟ್ ಅನ್ನ ಹೇಳ್ತಾ ಇರೋದ್ರಿಂದ ನಮ್ಮಲ್ಲೇ ಆ ಅರ್ಧನಾರೀಶ್ವರ ತತ್ವ, ಪ್ರಕೃತಿ ಮತ್ತು ಆ ಏನಂತಂದ್ರೆ ಶಕ್ತಿ ಎರಡು ನಮ್ಮಲ್ಲೇ ಇದಾವೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಮಾಸ್ಟರ್ಸ್. ನಮ್ಗೆ ಪರ ಪಾರ್ವತಿ ಪರಮೇಶ್ವರ ಅರ್ಧನಾರೀಶ್ವರ ತತ್ವವನ್ನ ನೋಡಿದಾಗೂ ಗೊತ್ತಾಗುತ್ತೆ. ಅಲ್ಲಿ ಏನಂತಂದ್ರೆ ಎರಡೂ ಶಕ್ತಿಗಳು ಅವಶ್ಯವಾದದ್ವೇ. ಯಾಕೆ ಅಂತಂದ್ರೆ ಸ್ತ್ರೀ ಶಕ್ತಿ ಅನ್ನೋದು ಈ ಪ್ರ ಪರಿಸರವನ್ನ, ಸೃಷ್ಟಿಯನ್ನ ಮುನ್ನಡೆಸ್ಲಿಕ್ಕೆ ಬೇಕು. ಇನ್ನು ಶಕ್ತಿ ತತ್ವ ಆ ಪರಿಸರ ಶಕ್ತಿ ಮುನ್ನಡೆಸ್ಲಿಕ್ಕೆ ಆ ಶಕ್ತಿ ಅನ್ನೋದು ಕೂಡ ಅವ್ರಿಗೆ ಬೇಕು. ಹಾಗಾಗಿ ಇವೆರಡು ಬ್ಯಾಲೆನ್ಸ್ ಆಗಿ ನಮ್ಮಲ್ಲಿ ಇರ್ಬೇಕು ಅಂತ ಹೇಳ್ತಿದ್ದಾರೆ ಮಾಸ್ಟರ್ಸ್.
ನಿಮ್ಮ ಜೀವನ ನಾಟಕದಲ್ಲಿ ನಿಮ್ಮನ್ನೇ ನೀವು ಗುರುತಿಸಿರಿ. ಒಂದ್ ಒಂದ್ ವೇಳೆ ಅವ್ರು ಹೇಳ್ತಿದ್ದಾರೆ, ನಾವನ್ನ ನಮ್ಮನ್ನ ಸ್ತ್ರೀಯಾಗಿ ಗುರುತಿಸ್ಕೊಂಡ್ವಿ ಅಂತಂದ್ರೆ ನಮ್ಮಲ್ಲಿ ಏನಾಗುತ್ತೆ ಅಂತಂದ್ರೆ ನಿರಂತರವಾಗಿ ಆ ಪುರುಷನಲ್ಲಿ ಕಾಣುವ ಎಲ್ಲಾ ಗುಣಗಳು ನಾವು ಇದ್ದರೂ ಕೂಡ ಅವನು ಪ್ರಕಟಣೆ ಮಾಡೋದಿಲ್ಲ. ನಾವೇನ್ ಮಾಡ್ತೀವಿ, ನಾನು ಸ್ತ್ರೀ ಅಂದ್ಬಿಟ್ಟು ಆ ಎಲ್ಲಾ ಗುಣಗಳನ್ನ ನಾನು ನನ್ನಲ್ಲೇ ಹಿಡಿದಿಟ್ಕೊಂಡ್ಬಿಟ್ಟು ನಾವೇನ್ ಮಾಡ್ತೀವಿ, ಕೇವಲ ಸ್ತ್ರೀ ಗುಣಗಳನ್ನ ನಾನು ಹೊರಗೆ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಇದು ಒಂದು ಕಠಿಣ ಶಿಕ್ಷೆ ಅಂತ ಅವ್ರು ನಮಗೆ ಹೇಳ್ತಿದ್ದಾರೆ ಮಾಸ್ಟರ್ಸ್. ಯಾಕೆ ಅಂತಂದ್ರೆ ಈ ಒಂದಿಷ್ಟು ಅಂಶಗಳನ್ನ ನಾನು ನನ್ನಲ್ಲಿ ಹಿಡ್ಕೊಂತಾ ಹೋದ್ರೆ ನನ್ನಲ್ಲಿ ಅವು ಬ್ಲಾಕೇಜಸ್ ಆಗ್ಬಿಡ್ತವೆ ಅಂತ ಅವ್ರು ಹೇಳ್ತಿದ್ದಾರೆ. ಈಗ ನಾವು ಚಕ್ರದನ್ನ ನಾವು ನೋಡಿದಾಗ ಮಾಸ್ಟರ್ಸ್, ಆ ಅವ್ರು ಹೇಳ್ತಿರ್ತಾರೆ ನಮ್ಗೆ ಏನಂತಂದ್ರೆ ಆ ನಮ್ಮಲ್ಲಿ ಯಾವ ಗುಣಗಳನ್ನ ನಾವು ಹಿಡಿದುಬಿಟ್ಕೊಳ್ತೀವೋ, ಯಾವ ಗುಣಗಳನ್ನ ನಾವು ಪ್ರಕಟಿಸಿದಿಲ್ವೋ ಅವೆಲ್ಲವುಗಳು ನಮ್ಮಲ್ಲಿ ಬ್ಲಾಕೇಜಸ್ ಆಗ್ಬಿಡ್ತವೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಯಾವುದೇ ಒಂದು ನಮ್ಮ ಸ್ವಭಾವವನ್ನ ನಾವು ಹೊರಗ್ ಹಾಕ್ಲಿಕ್ಕನೆ ಟ್ರೈ ಮಾಡ್ಬೇಕು ಅಂತ ಅವ್ರು ಇಲ್ಲಿ ನಮಗ್ ತಿಳಿಸ್ತಿದ್ದಾರೆ ಮಾಸ್ಟರ್ಸ್. ಸಾಮೂಹಿಕ ಅನುಭವ ಜ್ಞಾನವನ್ನು ಹೊಂದುವ ಶಕ್ತಿ ನಿಮಗಿದೆ. ಎಷ್ಟೋ ಜನ್ಮಗಳ ಅನುಭವವೂ ನಿಮಗಿದೆ. ನೀವು ಧರಿಸುತ್ತಿರುವ ಈ ಮಾನವನ ಅವತಾರದಲ್ಲಿ ನಿಮ್ಮನ್ನು ಪ್ರೋತ್ಸಾಹಿಸುವ ಶಕ್ತಿಗಳೆಷ್ಟೋ ನಿಮ್ಮಲ್ಲಿವೆ. ಕಾಂತಿಧಾರಿಗಳಾದ ನೀವು ಶರೀರದ ಆವರಣದಿಂದ ಹೊರಬಿದ್ದು ಎಷ್ಟೋ ವಿಸ್ತರಿಸಿ ಮಾನವನು ಎಂತವನೆಂದು ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮ ಅನುಭವದಲ್ಲಿನ ಎಲ್ಲ ಪರಿಣಾಮಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಆ ಪ್ರಯತ್ನದಲ್ಲಿ ನಿಮ್ಮ ಪ್ರತಿಕ್ಷಣವು ಎಷ್ಟು ಬೆಳೆಯಬೇಕೋ, ಎಷ್ಟು ಬಲಹೀನತೆ ನಿಮ್ಮಲ್ಲಿ ಆಕ್ರಮಿಸಿದೆಯೋ, ನಿಮ್ಮಲ್ಲಿ ಎಷ್ಟು ಶಕ್ತಿಗಳು ದೂರವಾಗ್ತಾ ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು ಅಂತ ಅವ್ರು ಹೇಳ್ತಾರೆ. ಮಾಸ್ಟರ್ಸ್, ನಾವು ಈ ಒಂದು ಆತ್ಮದ ಉನ್ನತಿ ಆಗ್ಬೇಕು ಅಂದಾಗ ನಾವ್ ಈ ಎರಡೂ ಶಕ್ತಿಗಳನ್ನ ಬ್ಯಾಲೆನ್ಸ್ ಆಗಿ ಇಟ್ಕೊಂಡಾಗ ಮಾತ್ರ ನಮ್ಮ ಆತ್ಮ ಉನ್ನತಿ ಸಾಧ್ಯ ಅಂತ ಅವ್ರು ಹೇಳ್ತಿದ್ದಾರೆ. ಇಲ್ಲ ಅಂತಂದ್ರೆ ನಾವ್ ಒಂದೆಲ್ಲೋ ಆ ಒಂದು ಶಕ್ತಿಯನ್ನ ಹೆಚ್ಚಾಗಿ ತೋರಿಸಿ ಇನ್ನೊಂದ್ ಶಕ್ತಿಯನ್ನ ತೋರಿಸ್ತಿದ್ರೆ ಒಂದ್ ಕಡೆ ಸ್ಟ್ರಕ್ ಆಗ್ಬಿಡ್ತೀವಿ ಮಾಸ್ಟರ್ಸ್. ಅದಲ್ಲದೆ ಮತ್ತೆ ಹೇಳ್ತಿದ್ದಾರೆ ಅವರು, ನಿಮ್ಮ ಕಂಪನಗಳ ಮೇಲಿನ ಬಲವಾದ ಹತೋಟಿಯಿಂದ ನೀವು ಮಾನವನ ದೇಹಗಳಲ್ಲಿ ಬಂದಿಗಳಾಗಿ ಯಾವ ಅಭಿವೃದ್ಧಿ ಇಲ್ಲದೆ ಜೀವಿಸುತ್ತಿರುವಿರಿ. ನಾವು ಈ ಒಂದು ಪ್ರಕಂಪನಗಳನ್ನ ನಾವು ಕೇವಲ ಸ್ತ್ರೀ ತತ್ವಗಳನ್ನ ಹಾಕ್ಬಿಟ್ರೆ ಈ ಶರೀರದಲ್ಲಿ ನಾನು ಸ್ತ್ರೀಯ ಒಂದು ಶಕ್ತಿಯಲ್ಲೇ ಬಂದಿ ಆಗ್ಬಿಡ್ತೀನಿ. ಇನ್ ಕೇಸ್ ನಾನು ಒಂದಿಷ್ಟು ಪುರುಷ ತತ್ವಗಳನ್ನೇ ನಾನು ಹೋಗ್ತಾ ಇದ್ರೆ ಇಲ್ಲಿ ಏನಂತಂದ್ರೆ ಆ ಒಂದು ಪುರುಷನ ದೇಹದಲ್ಲಿ ನಾನು ಬಂದಿ ಆದಾಗೆ, ನನ್ನ ಆತ್ಮವನ್ನ ನಾನಲ್ಲಿ ಬಂದಿ ಆಗಿರಿಸಿದಾಗೆ. ಹಾಗಾಗಿ ಅವ್ರು ಹೇಳ್ತಿದ್ದಾರೆ, ನಿಮ್ಮ ಈ ಚೈತನ್ಯವನ್ನ ಸಂಪೂರ್ಣವಾಗಿ ಹೊರಗ್ ಹಾಕ್ರಿ. ಮನುಷ್ಯ ಏನಂತಂದ್ರೆ ಇಲ್ಲಿ ಆತ್ಮದೊಂದಿಗೆ ನಿರಂತರ ಸಂಘರ್ಷಣೆ ನಡೀಬಾರ್ದು, ಆ ಆತ್ಮ ವಿಶ್ವದೊಂದಿಗೆ ಅಗಲಿಕೆಯನ್ನು ಹೊಂದಿದ ಹಾಗೆ ಅಂತ ಅವ್ರು ಹೇಳ್ತಿದ್ದಾರೆ. ನಾವು ಆತ್ಮವನ್ನ ನಾವು ಈ ಶರೀರಕ್ಕೆ ಒಂದ್ ಶರೀರ ಧರ್ಮಕ್ಕೆ ಬಂದಿ ಆಗ್ಬಿಟ್ರೆ ಆ ಒಂದು ವಿಶ್ವದಿಂದ ಆ ಬಂಧನವನ್ನ ನಾವು ಕಟ್ ಮಾಡ್ದ ಹಾಗೆ ಎಲ್ಲವೂ ಸರ್ವಸ್ವವು ನಮ್ಮಲ್ಲಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡು ಆ ಕರ್ತವ್ಯವನ್ನ ನಾವು ಪಾಲಿಸ್ಬೇಕು ಅಂತ ಅವ್ರು ಹೇಳ್ತಿದ್ದಾರೆ ಮಾಸ್ಟರ್ಸ್.
ಯಾಕೆ ಅಂತಂದ್ರೆ ನಾವ್ ಇಲ್ಲಿ ಬಂದಿರೋದೇ ಈ ಭೂಮಿಯನ್ನ ಪರಿವರ್ತಿಸುವುದಕ್ಕೆ. ಹಾಗಾಗಿ ಇಲ್ಲಿ ಬರುವಂತಹ ಎಲ್ಲ ನಾಟಕಗಳಲ್ಲಿನ ಪಾತ್ರಗಳನ್ನ ನಾವು ಆಟ ಆಡ್ತಾ ಅದ್ರಲ್ಲಿ ಯಾವ್ದು ಬಂಧನಕ್ಕೂ ಸಿಕ್ಕಾಕೋಬಾರ್ದು. ಯಾಕೆ ಅಂತಂದ್ರೆ ಈಗ ಉದಾಹರಣೆಗೆ ಒಬ್ಳು ಮಗಳಿದ್ದಾಳೆ ಅಂತ ಇಟ್ಕೊಳ್ಳಿ ಮಾಸ್ಟರ್ಸ್. ಈ ಮಗಳು ಅನ್ನೋಳು ತನ್ನ ತಂದೆ ತಾಯಿಗಳ ಒಂದು ಒಂದ್ ಹಂತದಲ್ಲಿ ಬೆಳೆದು ನೆಕ್ಸ್ಟ್ ಗಂಡನ ಮನೆಗೆ ಹೋಗ್ತಾಳೆ. ಹಾಗಾದ್ರೆ ಆ ಮಗಳನ್ನ ನಾನ್ ನನ್ ಕಡೆನೇ ಇಟ್ಕೊಂಡ್ ಬಿಡ್ತೀನಿ ಅಂತ ಹೇಳಿ ತಂದೆ ತಾಯಿಗಳು ಏನಾದ್ರೂ ಅವಳಿಗೆ ಬಂಧನವನ್ನ ಹಾಕ್ಬಿಟ್ರೆ ಅವಳು ಮತ್ತೆ ತನ್ನ ಒಂದು ಹೆಂಡತಿಯಾಗಿ ಈ ಸೃಷ್ಟಿ ಕಾರ್ಯವನ್ನ ನಿರ್ವಹಿಸೋದಾಗ್ಲಿ ಅವಳ ಒಂದು ಜರ್ನಿಯನ್ನ ಮುಂದುವರ್ಸ್ಲಿಕ್ಕೆ ಆಗುದಿಲ್ಲ. ಹಂಗಾಗಿ ಇಲ್ಲಿ ಬಂದಿರೋ ಒಂದಿಷ್ಟು ಪಾತ್ರಗಳನ್ನ ನಾವು ಕೇವಲ ಆಟದ ಹಾಗೆ ಅಂಟಿಕೊಳ್ಳದ ಹಾಗೆ ಆಡ್ತಾ ಇರ್ಬೇಕು ಅಂತ ಅವ್ರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಇನ್ನೊಂದು ಹೇಳ್ಬೇಕಂತಂದ್ರೆ ಆ ಇಲ್ಲಿ ಸಂಘರ್ಷಣೆಯ ಕಾರಣ ನಿಮ್ಮಲ್ಲಿನ ಪುರುಷ ಸ್ತ್ರೀ ಸ್ವಭಾವಗಳ ಮಧ್ಯೆ ಸಾಗುತ್ತಿರುವ ಅಂತರ್ಯುದ್ಧ ಫಲಗಳೇ ಅಂತ ಅವರು ಹೇಳ್ತಿದ್ದಾರೆ. ನಿಮ್ಮ ಅಂತರಂಗದಲ್ಲಿನ ಪುರುಷ ಸ್ತ್ರೀ ಸ್ವಭಾವಗಳ ಮಧ್ಯೆ ಸಹಜೀವನ ಸಾಧಿಸಲಾರದೆ ಹೋಗುವುದು ಈ ನಿರಂತರ ಸಂಘರ್ಷಣೆ ಮೂಲ ಕಾರಣ. ನಮ್ಮಲ್ಲಿ ಈ ರೀತಿ ಭೇದ ಭಾವ ಹುಟ್ಲಿಕ್ಕೆ ಕಾರಣ ಏನು ಅಂತಂದ್ರೆ ನಮ್ಮಲ್ಲಿರುವ ಸ್ತ್ರೀ ತತ್ವ ಮತ್ತು ಪುರುಷರ ತತ್ವದ ಮಧ್ಯೆ ಬ್ಯಾಲೆನ್ಸ್ ಆಗಿರದೇ ಇರೋದಕ್ಕೆ ಇದು ಕಾರಣ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಹಾಗಾಗಿ ಅವರು ಸ್ತ್ರೀ ಪುರುಷ ತತ್ವಗಳೊಂದಿಗೆ ಸಹಜೀವನವನ್ನ ಸಾಧಿಸಿ ಸ್ನೇಹದಿಂದ ನೀವಿದ್ದಾಗಲೇ ಎಲ್ಲರೊಂದಿಗೂ ನೀವು ಸಹಕಾರವನ್ನ ನೀಡಿ ನಿಮ್ಮಲ್ಲೂ ಸಹಕಾರವನ್ನ ಮೂಡಿಕೊಂಡ್ ಮೂಡಿಸಿಕೊಂಡು ಈ ಗ್ರಹಾಂತರ ವಾಸಿಗಳ ಸಹಕಾರವನ್ನ ನೀವು ಪಡ್ಕೋಬಹುದು. ಅಂದ್ರೆ ನಾವ್ ಯಾವಾಗ ಈ ಬ್ಯಾಲೆನ್ಸ್ ಸ್ಟೇಟ್ ಅಲ್ಲಿ ಇರ್ತೀವೋ ಅವಾಗ ನಾವು ಅಭಿವೃದ್ಧಿ ಹೊಂದ್ತೀವಿ, ಇತರರನ್ನು ನಾವು ಅಭಿವೃದ್ಧಿ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಗೆ ಎಲ್ಲಾ ಎನರ್ಜಿಗಳ ಸಹಾಯ ಸಿಗುದು ಕೂಡ ನಾವು ಆ ಬ್ಯಾಲೆನ್ಸ್ ಸ್ಟೇಟ್ ಅನ್ನ ಕಾಪಾಡಿಕೊಂಡಾಗ ಮಾತ್ರ ಅಂತ ಅವ್ರು ಹೇಳ್ತಿದ್ದಾರೆ. ಆದ್ರೆ ನೀವೇ ಇದಕ್ಕೆ ಸಾರ್ವಭೌಮರಾಗ್ಬೇಕು, ನೀವೇ ಇವತ್ತು ನಿರ್ಧಾರ ಮಾಡ್ಬೇಕು, ನನ್ನಲ್ಲಿರುವ ಸ್ತ್ರೀ ತತ್ವಗಳನ್ನ ಪುರುಷ ತತ್ವಗಳನ್ನ ನಾನು ಬ್ಯಾಲೆನ್ಸ್ ಮಾಡ್ತೀನಿ ಅಂದ್ಬಿಟ್ಟು. ಅದಲ್ದೆ ಅವ್ರು ಹೇಳ್ತಿದ್ದಾರೆ, ಆ ಅಧೀನದಲ್ಲಿ ಇರದ ಆವರಣವನ್ನು ನೀವೇ ನಿರ್ಮಿಸಿಕೊಳ್ಳಬೇಕು. ಮತ್ತೊಬ್ಬರಿಗೆ ನಾವ್ ಏನ್ ಮಾಡ್ತೀವಿ ಮಾಸ್ಟರ್ಸ್, ನಾವೀಗ ಒಬ್ಬರು ಸ್ತ್ರೀ ಆದ ತಕ್ಷಣ ನಾನ್ ಹೇಳ್ತಾ ಇರ್ತೇನೆ, ನಾನು ನನ್ ಕೇವಲ ನಾನು ಹೆಣ್ಮಗಳು ಮನೆಯಲ್ಲೇ ಕೆಲಸ ಮಾಡ್ತೀನಿ, ಮಕ್ಳ ಜವಾಬ್ದಾರಿ ನೋಡ್ತೀನಿ, ಉಳಿದಂತ ಜವಾಬ್ದಾರಿಗಳನ್ನ ಗಂಡ್ ಮಕ್ಳಾದ್ರೆ ನೀವೇ ಮಾಡ್ಬೇಕು ಅಂತ ಹೇಳ್ಬಿಡ್ತೀನಿ. ಆದ್ರೆ ಇಲ್ಲಿ ಏನು ಅಂತಂದ್ರೆ ನಮ್ಮ ಒಂದು ಅಧಿಕಾರವನ್ನ ಇತರರ ಮೇಲೆ ಪ್ರದರ್ಶನ ಮಾಡ್ದ ಹಾಗೆ. ಅದಕ್ಕಾಗಿ ಈಗ ನೋಡ್ರಿ ಮಾಸ್ಟರ್ಸ್, ಎಲ್ಲಾ ಕೆಲ್ಸಗಳನ್ನ ಸ್ತ್ರೀಯರು ಮಾಡ್ಬೇಕು, ಎಲ್ಲಾ ಕೆಲ್ಸಗಳನ್ನ ಪುರುಷರು ಮಾಡ್ಬೇಕು. ಅವಾಗ ಏನಂತಂದ್ರೆ ಈ ಒಂದು ಸಹಜೀವನ ಸಮ್ಮಿಳನ ಆದಾಗ ಮಾತ್ರ ಎಲ್ಲಾ ಹೈಯರ್ ವರ್ಲ್ಡ್ ಮಾಸ್ಟರ್ಸ್ಗಳು ನಮ್ಗೆ ಅಂದ್ರೆ ಸಹಜವಾಗಿ ಸಹಾಯಕ್ಕೆ ಮುಂದೆ ಬರ್ತಾರೆ. ಇಲ್ದೇ ಇದ್ರೆ ನಾವು ಬ್ಯಾಲೆನ್ಸ್ ಸ್ಟೇಟ್ ಅನ್ನ ತಲುಪದೇ ಇದ್ರೆ ಆ ಸಹಕಾರಗಳು ನಮ್ಗೆ ಸಿಗೋದಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಹಾಗಾಗಿ ನಾವು ಯಾರ್ದೇ ಇರ್ಲಿ, ಆ ಒಂದು ನೋ ಜಜ್ಮೆಂಟ್ ನೋ ಕಮೆಂಟ್ ಅಂತ ಹೇಳ್ತೀವಲ್ಲ, ನೋ ಕಂಪ್ಲೇಂಟ್ ಅಂತ ಹೇಳ್ಬಿಟ್ಟು ಆ ಒಂದು ನಾವು ಎಕ್ಸಾಂಪಲ್ ಬೇರೆ ಯಾರ್ದೋ ಮನೆ ಸಿಚುವೇಶನ್ ಅಲ್ಲಿ ಕೇವಲ ಗಂಡ್ಮಕ್ಳು ಹೆಲ್ಪ್ ಮಾಡ್ತಿರೋದ್ ನೋಡಿದ್ರೆ ಏನಪ್ಪಾ ಅವ್ರ ಹೆಂಡತಿ ಬರೀ ಅವ್ರಿಗೆ ಕೆಲ್ಸ ಹಚ್ತಾರೆ, ಈ ತರ ನಾವು ಜಡ್ಜ್ ಮಾಡ್ಲಿಕ್ಕೆ ಹೋಗ್ತೀವಿ. ಆದ್ರೆ ನಮ್ಗೆ ಆ ಜ್ಞಾನ ಮೊದ್ಲು ಗೊತ್ತಿರ್ಲಿಲ್ಲ, ಮಾಡಿದ್ವಿ, ಬಟ್ ಈಗ ಗೊತ್ತಾಯ್ತಲ್ಲ, ನಾವು ಆ ಜಜ್ಮೆಂಟ್ ಅನ್ನ ಇನ್ಮೇಲೆ ಮಾಡ್ಬಾರ್ದು. ಅದಲ್ದೆ ಅವ್ರು ಹೇಳ್ತಿದ್ದಾರೆ ಮಾಸ್ಟರ್ಸ್ ಇನ್ನೂ ಒಂದಿಷ್ಟು, ವಿಧೇಯತೆಯಿಂದ ನಿಮ್ಮ ಶಕ್ತಿಗಳೆಲ್ಲವೂ ಪರಾಧೀನವಾಗುತ್ತಿವೆ. ನಿಮ್ಮ ಅನುಭೂತಿ ಕೇಂದ್ರಗಳು ಪ್ರಸ್ತುತ ಬಿಚ್ಚಿಕೊಳ್ಳುತ್ತಿವೆ. ಈ ಆವಿಷ್ಕರಣಗಳಲ್ಲಿ ಸ್ತ್ರೀಯರಿಗಿಂತ ಪುರುಷರಿಗೆ ಹೆಚ್ಚು ಪ್ರತಿಬಂಧಕಗಳಿವೆ. ಪುರುಷರ ಶಕ್ತಿ ಪ್ರವಾಹಗಳಲ್ಲಿ ಅಡ್ಡಿ ಹೆಚ್ಚು, ಏಕೆಂದರೆ ಪುರುಷರಲ್ಲಿ ಶಕ್ತಿ ಪ್ರವಾಹಗಳು ಮೂಲಾಧಾರದಿಂದ ಸ್ವಾಧಿಷ್ಠಾನವರೆಗೂ ಮಾತ್ರವೇ ಸಾಗಿ ಅಲ್ಲಿಗೆ ನಿಂತಿವೆ. ಮಸಸ್ ನಾವಿಲ್ಲಿ ನಾ ಮೊನ್ನೆನೂ ಕೂಡ ಹೇಳಿದ್ದೆ, ಇಲ್ಲಿ ಕೂಡ ನಾವು ನೋಡ್ತಾ ಇದ್ವಿ. ಇಲ್ಲಿ ಧ್ಯಾನಕ್ಕೆ ಬಂದರಲ್ಲಿ ನಾವು ಹೆಚ್ಚು ಹೆಚ್ಚು ಹೆಣ್ಮಕ್ಳೇ ಜಾಸ್ತಿ ವೇಗವಾಗಿ ಈ ಆಧ್ಯಾತ್ಮಿಕಕ್ಕೆ ಬರ್ತೀವಿ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಆ ಶಕ್ತಿ ಪ್ರಸಾರಣ ಕೇಂದ್ರ ಅನ್ನೋದು ಏನಾಗಿದೆ ಅಂತಂದ್ರೆ ಆ ಒಂದು ಮೂಲಾಧಾರ ಸ್ಥಿತಿಯಿಂದ ಬಂದು ಆ ವಿಶುದ್ಧಿ ಚಕ್ರಕ್ಕೆ ಸ್ಟಾಪ್ ಆಗ್ಬಿಟ್ಟಿದೆ. ಅಂದ್ರೆ ನಮ್ ಸಹಜವಾಗಿ ಮೂಲಾಧಾರದಿಂದ ವಿಶ್- ವಿಶುದ್ಧಿ ಚಕ್ರ ಆಲ್ರೆಡಿ ಅವು ಆಕ್ಟಿವ್ ಆಗಿರ್ತವೆ. ಹಂಗಾಗಿ ನಾವು ವೇಗವಾಗಿ ಈ ಆಧ್ಯಾತ್ಮಿಕತೆಗೆ ಅಟ್ರಾಕ್ಟ್ ಆಗ್ಬಿಡ್ತೀವಿ. ಆದ್ರೆ ಪುರುಷರಲ್ಲಿ ಏನಾಗಿರುತ್ತೆ ಅಂತಂದ್ರೆ ಮೂಲಾಧಾರ ಸ್ವಾಧಿಷ್ಠಾನ ಅದಾದ್ಮೇಲೆ ನೋಡ್ರಿ ಮಾಸ್ಟರ್ಸ್, ಆ ಕೇವಲ ಎರಡ್ ಮೂರ್ ಚಕ್ರಗಳಲ್ಲೇ ಪುರುಷರ ಶಕ್ತಿ ಅಲ್ಲೇ ಸ್ಟಾಪ್ ಆಗ್ಬಿಡುತ್ತೆ. ಅವ್ರಿಗೆ ನಿಜವಾಗ್ಲೂ ಈ ಆಧ್ಯಾತ್ಮಿಕಗೆ ಅತಿಯಾಗಿ ಅಟ್ರಾಕ್ಷನ್ ಆಗದೆ ಇರೋ ಕಾರಣ ಏನಂತಂದ್ರೆ ಅವರು ತಮ್ಮನ್ನ ತಾವು ಓಪನ್ ಅಪ್ ಮಾಡ್ಕೊಳ್ಳೋದಿಲ್ಲ. ತಮ್ಮ ಇರೋದನ್ನ ಏನು ಒಳಗ್ ಹಾಕದೆ ಅದನ್ನೇ ಒಳಗೆ ಇಟ್ಕೊಂಡ್ಬಿಟ್ಟು ಬ್ಲಾಕೇಜಸ್ ಅನ್ನ ಮಾಡ್ಕೊಂಡ್ಬಿಡ್ತಾರೆ. ಅವಾಗ ಏನಾಗುತ್ತೆ ಅಂತಂದ್ರೆ ಆ ಚಕ್ರಗಳಲ್ಲಿ ಬ್ಲಾಕೇಜಸ್ ಆಗಿ ಆ ಶಕ್ತಿ ಪ್ರಸರಣೆ ಅನ್ನೋದು ನಡೀದೆ ಅವ್ರು ಕೇವಲ ಸ್ವಾಧಿಷ್ಠಾನದವರೆಗೂ ನಿಲ್ಸ್ಬಿಡ್ತಾರೆ. ಅಂದ್ರೆ ಈ ಮನೆಯ ಎಲ್ಲಾ ಜವಾಬ್ದಾರಿಗಳಾಗ್ಲಿ ಅಥವಾ ಎಲ್ಲಾ ಹೊರಗಿನ ಜವಾಬ್ದಾರಿಗಳನ್ನ ತಮ್ಮ ಬೆನ್ ಬೆನ್ ಮೇಲೆ ಹಾಕೊಂಡ್ಬಿಟ್ಟು ಅವುಗಳಲ್ಲೇ ಅವ್ರು ಮುಳುಗ್ ಬಿಡೋದ್ರಿಂದ ಆ ಶಕ್ತಿ ಪ್ರಸಾರಣ ಕೇಂದ್ರ ಅನ್ನೋದು ಸ್ಟಾಪ್ ಆಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅವ್ರಿಂದ ಮತ್ತೆ ನಮ್ಗೆ ಹೇಳ್ತಿದ್ದಾರೆ, ಆದ್ದರಿಂದ ಪುರುಷರು ಅನುಭೂತಿ ಕೇಂದ್ರಗಳಿಗೆ ಪ್ರೇರಣೆ ಲಭಿಸುತ್ತಿಲ್ಲ. ಅವ್ರ ಏನಂತಂದ್ರೆ ಮುಂದೆ ತಮ್ಮನ್ನ ತಮ್ಮಲ್ಲಿರುವಂತ ಕರುಣೆಯನ್ನ ತೋರಿಸ್ಲಿಕ್ಕೂ ಆಗ್ತಿಲ್ಲ, ತಮ್ಮಲ್ಲಿರುವ ಪ್ರೀತಿಯನ್ನು ಕೂಡ ತೋರಿಸ್ಲಿಕ್ಕೂ ಆಗ್ತಿಲ್ಲ. ಅದನ್ನ ತೋರಿಸ್ಬೇಕಂದ್ರೆ ಅವ್ರ ಏನ್ ಮಾಡ್ತಾರೆ ಅಂತಂದ್ರೆ ಆ ವರ್ಡ್ಸ್ ಗಳನ್ನ ಮತ್ತೆ ರಫ್ ಆಗಿ ಬಳಸ್ಬಿಡ್ತೀವಿ. ಅವಾಗ ಯಾವಾಗ್ಲೂ ನೋಡ್ರಿ, ಮಕ್ಳು ಕೂಡ ತಂದೆಯನ್ನ ನೋಡಿದ್ರೆ ಒಂದ್ ಸ್ವಲ್ಪ ಸ್ಟ್ರಿಕ್ಟ್ ಅನ್ನೋ ಮನೋಭಾವನೆಯಿಂದ ಅವರು ಕೂಡ ಒಂದ್ ಸ್ವಲ್ಪ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ತಾರೆ. ಅದ್ರ ಜೊತೆಗೆ ತಮ್ಮಲ್ಲಿರೋ ಭಾವನೆಗಳನ್ನ ಹಂಚ್ಕೋಬೇಕಂದ್ರೂ ಕೂಡ ತಾಯಿಯೊಂದಿಗೆ ಹಂಚ್ಕೊಂಡಷ್ಟು ಸಹಜವಾಗಿ ತಂದೆಯೊಂದಿಗೆ ಹಂಚ್ಕೊಳ್ಳೋದಿಲ್ಲ. ಕಾರಣ ಏನಂತಂದ್ರೆ ಅವ್ರ ಆ ಅನುಭೂತಿಯನ್ನ, ತತ್ವಗಳನ್ನ, ಆ ಸ್ತ್ರೀ ತತ್ವಗಳನ್ನ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಆ ಪ್ರೀತಿಯನ್ನ ತೋರ್ಸೋದನ್ನ ಅವ್ರು ಹೇಳ್ತಾರೆ. ಅದನ್ನ ಹೇಗೆ ಅಂತಂದ್ರೆ ಬೇರೆ ವರ್ಡ್ಸ್ ಗಳನ್ನ ಬಳಸಿ, ಅದೇ ಕೋಮಲವಾದ ಸ್ತ್ರೀ ಹೇಗೆ ಬಳಸ್ತಾಳೋ ಅಂತ ವರ್ಡ್ಸ್ ಗಳನ್ನ ಅವರು ಬಳಸೋದಿಲ್ಲ. ಇದ್ರಿಂದ ಏನಾಗುತ್ತೆ ಅಂತಂದ್ರೆ ಆ ಶಕ್ತಿ ಏನ್ ಬರೋದು ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ, ಅನುಭೂತಿ ಶೂನ್ಯವಾದ. ಹಾಗಾಗಿ ಈಗ ಏನಂತಂದ್ರೆ ಈ ಭೂಮಿ ಕೂಡ ಕಾರಣ ಹೀಗಾಗ್ಲಿಕ್ಕೆ ಆ ಅನುಭೂತಿಗಳನ್ನ ಪಡೆಯದ ಪುರುಷ ತತ್ವವೇ ಈ ಒಂದು ಪ್ರಪಂಚವನ್ನ ಆಳ್ತಾ ಇರೋದ್ರಿಂದ ಈ ರೀತಿ ಆಗಿದೆ ಅಂತ ಅವರು ಹೇಳ್ತಿದ್ದಾರೆ. ಇನ್ನು ಆ ಇನ್ನೊಂದು ಹೇಳ್ತಿದ್ದಾರೆ, ಇನ್ನು ಸ್ತ್ರೀ ತತ್ವದಲ್ಲಿ ಹೇಗಿದೆ ಅಂತಂದ್ರೆ ಸ್ತ್ರೀ ತತ್ವದಲ್ಲಿ ಅನುಭೂತಿ, ಮುಗ್ಧತೆ ಮತ್ತೆ ಆ ಪ್ರಸ್ತುತವಾಗಿ ಲೋಪಿಸಿದೆ. ಸ್ತ್ರೀ ತತ್ವ ಎಂದರೆ ಹೆಣ್ಣು ಮಕ್ಕಳ ತತ್ವ ಎಂದಲ್ಲ ಅರ್ಥ. ಚೈತನ್ಯದಲ್ಲಿ ಸ್ತ್ರೀಯು ಒಂದು ಭಾಗ. ಪ್ರಾಚೀನ ಜಾತಿಗಳಲ್ಲಿ ಈ ಸ್ತ್ರೀ ತತ್ವವೇ ಮಹಾಬಲೀಯವಾಗಿತ್ತು. ಸ್ತ್ರೀಯರೇ ಭೂಮಿಯ ಮೇಲೆ ಸೃಷ್ಟಿಯ ಪ್ರಧಾನ ಪಾತ್ರವನ್ನು ನಿರ್ವಹಿಸುತ್ತಾರೆ ಎನ್ನುವ ವಿಷಯವನ್ನು ಮರೆಯಬೇಡಿರಿ. ಒಂದು ಜೀವವು ಸ್ತ್ರೀಯ ಶರೀರದಿಂದಲೇ ಬರುತ್ತದೆ. ಆದ್ದರಿಂದ ಸ್ತ್ರೀ ತತ್ವದಲ್ಲಿ ಅನುಭೂತಿಗಳು ಪ್ರಧಾನವಾಗಿರುತ್ತವೆ. ಅನುಭೂತಿಗಳಿದ್ದರೆ ಜೀವವೇ ಇರದು. ಪರು- ಪುರುಷಾಧಿಪತ್ಯದ ಪದ್ಧತಿಯಲ್ಲಿ ಹ್ಮ್ ಆ, ಡ್ರಗ್ಸ್ ವಿನಿಯೋಗಿಸಿ ಅನುಭೂತಿಗಳನ್ನು ತುಳಿದರೆ ಜೀವನವೆಲ್ಲಿರುತ್ತದೆ? ಜೀವನವನ್ನು ಅನುಭೂತಿಯಿಂದ ತಿಳಿದುಕೊಳ್ಳಲು ಆಗದಿದ್ದಾಗ ಜೀವಕ್ಕೇನು ಬೆಲೆ ಇರುತ್ತದೆ? ಜೀವವನ್ನು ಸೃಷ್ಟಿಸಿದಾಗಲೇ ಜೀವನದ ಮೌಲ್ಯ ಏನೆಂದು ತಿಳಿಯುತ್ತದೆ. ಮಾಸ್ಟರ್ಸ್, ಇಲ್ಲಿ ಏನಂತಂದ್ರೆ ಒಂದು ಜೀವವನ್ನ ಸೃಷ್ಟಿಸುವ ಶಕ್ತಿ ಇರೋದು ಸ್ತ್ರೀಯರಿಗೆ. ಹಾಗಾಗಿ ಸ್ತ್ರೀ ಅಂದ ತಕ್ಷಣ ಇಲ್ಲಿ ನಮ್ ಮತ್ತೆ ನಮ್ ಶರೀರಗಳನ್ನ ನೋಡ್ಕೊಳ್ಳೋದಲ್ಲ, ಅವ್ರು ಹೇಳ್ತಾ ಇದ್ದಾರೆ ನಮ್ಮಲ್ಲಿರುವಂತ ಒಂದು ಶಕ್ತಿ ಅದು. ಆ ಭೂಮಿಯ ಒಂದು ತ ಭೂಮಿಯ ಒಂದು ಸೃಷ್ಟಿಯಲ್ಲಿ ನಮ್ದು ಪ್ರಧಾನ ಪಾತ್ರ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಪುರುಷರ ಶಕ್ತಿ ಸ್ವಾಧಿಷ್ಠಾನ ಚಕ್ರದ ಹತ್ತಿರ ಕಳೆದು ಸಾವಿರ ವರ್ಷಗಳಿಂದಲೂ ಅಲ್ಲಿಯೇ ನಿಂತಿದ್ದಾರೆ. ಆದ್ರೆ ಸ್ತ್ರೀಯರ ವಿಷಯವನ್ನು ಗಮನಿಸಿದರೆ ಅವರ ಶಕ್ತಿ ವಿಶುದ್ಧಿ ಚಕ್ರದಲ್ಲಿ ನಿಂತಿದೆ. ಮಾಸ್ಟರ್ಸ್, ಇಲ್ಲೇನಂತಂದ್ರೆ ನಾವು ಸ್ತ್ರೀಯರ ತತ್ವದಲ್ಲಿ ಅಥವಾ ಸ್ತ್ರೀ ತತ್ವದಲ್ಲಿ ಯಾಕೆ ವಿಶುದ್ಧಿ ಚಕ್ರದಲ್ಲಿ ನಿಂತಿದೆ ಅಂತಂದ್ರೆ, ನಾವು ಈ ಒಂದು ಸ್ತ್ರೀ ಸ್ತ್ರೀ ಶರೀರವನ್ನ ಅಥವಾ ಸ್ತ್ರೀ ಒಂದು ಎನರ್ಜಿಯನ್ನ ನಾವು ನೋಡ್ಕೊಂಡ್ರೆ ಏನ್ ಮಾಡ್ತೀವಿ ಅಂತಂದ್ರೆ ಸಹಜವಾಗಿ ನಮ್ಮಲ್ಲಿರುವಂತ ವಿಷಯಗಳನ್ನ ಹೊರಗ್ ಹಾಕದೆ ಆದಷ್ಟು ನಾವು ಅಲ್ಲಿಗೆ ನಮ್ಮನ್ನ ಬ್ಲಾಕ್ ಮಾಡ್ಬಿಡ್ತೀವಿ. ನಾವ್ ಏನಾದ್ರೂ ಮಾತುಗಳನ್ನ ಹೇಳಕ್ ಹೋದ್ರೆ ಪುರುಷರು ಹೇಳ್ತಾರೆ, ನೀವು ಸ್ತ್ರೀಯರಿದ್ದೀರಿ, ಎಷ್ಟ್ ಮಾತಾಡ್ಬೇಕು ಅಷ್ಟೇ ಮಾತಾಡ್ಬೇಕು, ಹೆಣ್ಮಕ್ಳು ಜಾಸ್ತಿ ಮಾತಾಡ್ಬಾರ್ದು, ಜಾಸ್ತಿ ನಗ್ಬಾರ್ದು, ನೀವು ಸುಮ್ನಿರ್ಬೇಕು ಸುಮ್ನಿರ್ಬೇಕು ಅಂತ ಬಳಸ್ತಾರೆ. ಹಾಗಾಗ್ಬಿಟ್ಟು ಏನಾಗತ್ತೆ ಅಂತಂದ್ರೆ ನಮ್ ಎನರ್ಜಿ ಅಲ್ಲೇ ಬ್ಲಾಕ್ ಆಗ್ಬಿಟ್ಟು ನಾವೇನಂತಂದ್ರೆ ಆ ಒಂದು ವಿಶುದ್ಧಿ ಚಕ್ರದಲ್ಲೇ ಅಹ್ ಮೂಕರಾಗ್ಬಿಟ್ಟಿದೀವಿ. ಅನುಭೂತಿ ಶಕ್ತಿಗಳ ಕುರಿತು ಬಾಯಿ ಬಿಚ್ಚದೆ ಮೂಕರಾಗಿ ಬಿಟ್ಟಿದ್ದಾರೆ. ಯಾವ ಆತ್ಮಜ್ಯೋತಿಯಲ್ಲಿ ಅವರು ಅರ್ಧ ಭಾಗವೋ ಆ ವಿಷಯವನ್ನು ಮರೆತಿದ್ದಾರೆ. ಆತ್ಮಜ್ಯೋತಿಯಲ್ಲಿ ಸ್ತ್ರೀ ಪುರುಷ ತತ್ವಗಳೆರಡು ಸಮಭಾಗಗಳು. ಸ್ತ್ರೀ ಶರೀರವಾದರೂ ಪುರುಷ ಶರೀರವಾದರೂ ಒಂದೇ ಆತ್ಮದಲ್ಲಿನ ಎರಡು ಸಮಭಾಗಗಳು. ಮಾಸ್ಟರ್ಸ್, ಒಂದು ಆತ್ಮಜ್ಯೋತಿ ಅಂತ ತೆಗೆದುಕೊಂಡ್ರೆ ಅಲ್ಲಿ ಸ್ತ್ರೀ ಮತ್ತು ಪುರುಷ ತತ್ವ ಸಮನಾಗಿರ್ಬೇಕು. ಅವಾಗ ಮಾತ್ರ ಏನಂತಂದ್ರೆ ಆ ಜ್ಯೋತಿ ಸಂಪೂರ್ಣವಾಗಿ ಬೆಳಗುತ್ತೆ ಅದು. ಆ ಮತ್ತೆ ಅಲ್ಲೇ ಅದಲ್ದೆ ಇನ್ನೂ ಒಂದು ಹೇಳ್ತಿದ್ದಾರೆ ಮಾಸ್ಟರ್ಸ್, ಈ ಆತ್ಮಜ್ಯೋತಿ ಆ ಸಂಪೂರ್ಣವಾಗಿ ಬೆಳಗ್ಬೇಕಂದ್ರೆ ಸ್ತ್ರೀಯರು ತಮ್ಮ ಬಾಯಿ ಬಿಟ್ಟು ತಮ್ಮ ಆಂತರ್ಯವನ್ನ ಹೊರ ಹೊರಡಿಸ್ಲಿಕ್ಕೆ ತಮ್ಮನ್ನೇ ತಾವು ಪ್ರೋತ್ಸಾಹ ಮಾಡ್ಕೋಬೇಕು. ನಾವು ನಮ್ಗೆ ಏನು ಹೇಳ್ಬೇಕು ಅನ್ಸುತ್ತಲ್ಲ ಮಾಸ್ಟರ್ಸ್, ಆ ವಿಷಯಗಳನ್ನ ನಾವು ಸಂಪೂರ್ಣವಾಗಿ ಹೇಳ್ಬೇಕು ಅಂತ ಅವರು ಹೇಳ್ತಿದ್ದಾರೆ. ಪುರುಷರು ಸ್ತ್ರೀ ಲಕ್ಷಣಗಳ ಅರ್ಥ ಮಾಡಿಕೊಂಡು ತೀವ್ರ ಕೃಷಿ ಮಾಡ್ಬೇಕು. ಇನ್ನು ಆ ಪುರುಷರ ತತ್ವಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಕೇವಲ ಎಲ್ಲಾ ಕೆಲ್ಸಗಳು ಅವ್ರ ಜವಾಬ್ದಾರಿನೇ ಅಂತ ಅಂದೆ ಆ ಜವಾಬ್ದಾರಿಗಳನ್ನ ನಾನು ನಿರ್ವಹಿಸುವಲ್ಲಿ ಸಮಪಾತ್ರ ವಹಿಸ್ಕೋಬೇಕು ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಪುರುಷ ಪುರುಷ ತತ್ವದಿಂದ ಸಂಪೂರ್ಣ ಸಹಚರ್ಯವನ್ನ ನಾವು ಸಾಧಿಸ್ಬೇಕು. ಈ ಐಕ್ಯತೆ ಸಾಧ್ಯವಾದಾಗ ಮಾತ್ರ ನಾವು ದಿವ್ಯತ್ವವನ್ನ ತಲುಪ್ತೀವಿ. ಪುರುಷರು ತಮ್ಮ ಅನುಭೂತಿ ಕೇಂದ್ರಗಳನ್ನ ಅಧಿಗಮಿಸದೆ ಭೂಮಿಯ ಮೇಲೆ ಯುದ್ಧಗಳನ್ನು ಮಾಡಿದ್ದಾರೆ. ಸ್ತ್ರೀಯರು ತಮ್ಮ ಸಹಜ ಅವಬೋಧ ಶಕ್ತಿಯನ್ನು ತೋರ್ ತೋರ್ಪಡಿಸದೆ ಪರೋಕ್ಷವಾಗಿ ಪುರುಷನ ಆಧಿಪತ್ಯಕ್ಕೆ ಕಾರಣವಾಗಿದ್ದಾರೆ. ಈ ಪರಿಸ್ಥಿತಿ ಬದಲಾಗುತ್ತಿದೆ. ಸಮೀಕರಣ ಇಂದು ಸಾಧ್ಯವಾಗುತ್ತಿದೆ. ಸ್ತ್ರೀಯರು ತಮ್ಮಲ್ಲಿನ ಸ್ತ್ರೀ ಪುರುಷ ಸ್ವಭಾವಾಂಶಗಳನ್ನು ಸಾನುಕೂಲ ಮಾಡಿಕೊಂಡು ವಿಲೀನ ಮಾಡಿಕೊಳ್ಳುತ್ತಿದ್ದಾರೆ. ಮಾಸ್ಟರ್ಸ್, ನಾವು ನೀವು ಕೂಡ ಏನ್ ಮಾಡ್ಬೇಕು ಅಂತಂದ್ರೆ ಆ ಸ್ತ್ರೀ ಮತ್ತು ಪುರುಷ ತತ್ವಗಳನ್ನ ಎರಡೂ ಕೂಡ ಸಮನಾಗಿ ನಾವು ನಮ್ಮಲ್ಲಿ ಅಳವಡಿಸ್ಕೋಬೇಕು ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್.
ಅನುಭೂತಿ ಕೇಂದ್ರಗಳು ತೆರೆದಿರುವ ಈ ಶುಭ ಸಮಯದಲ್ಲಿಯೇ ಪುರುಷ ಸ್ತ್ರೀಯರ ಅಂದ್ರೆ ಅನಾಹತ ಚಕ್ರಗಳು ಸಹ ಉತ್ತೇಜನಗೊಳ್ಳುತ್ತವೆ. ಕರುಣೆ, ಸಹಾನುಭೂತಿಗಳು ಉಕ್ಕುತ್ತವೆ. ಸ್ತ್ರೀಯರು ತಮ್ಮ ಸ್ತ್ರೀ ತತ್ವದ ಶಕ್ತಿಗಳನ್ನು ಪುನರ್ನಿಸುವ ಪರಿಸ್ಥಿತಿ ಏರ್ಪಡುತ್ತದೆ. ಸ್ತ್ರೀಯರಿಗೆ ತಮ್ಮ ಶಕ್ತಿ ಎಂತಹದೋ ಅವರು ತಿಳಿದುಕೊಳ್ಳಬೇಕಾದ ಪರಿಸ್ಥಿತಿ ಒದಗುತ್ತದೆ. ಮಾಸ್ಟರ್ಸ್, ಇದರಿಂದಾಗಿಯೇ ನಾವ್ ಯಾವಾಗ ಈಗ ಸ್ತ್ರೀ ತತ್ವದ ಬಗ್ಗೆ ಅವ್ರು ಹೇಳ್ತಿದ್ದಾರೆ, ನಾವ್ ಯಾವಾಗ ನಮ್ಮ ಇರುವಂತ ಅಂಶಗಳನ್ನ ಸಹಜವಾಗಿ ಈ ವಿಶುದ್ಧಿ ಚಕ್ರದಲ್ಲೇ ಹಿಡಿದು ಹಿಡದೆ ಯಾವಾಗ ಸಹಜವಾಗಿ ಹೊರಗೆ ಹಾಕ್ತಿವೋ ಆವಾಗ ಮಾತ್ರ ಈ ಅನಾಹತ ಚಕ್ರ ಆಕ್ಟಿವ್ ಆಗುತ್ತೆ, ಆ ನಮ್ಮ ಶಕ್ತಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತಲುಪುತ್ತೆ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಸ್ತ್ರೀಯರ ಶಕ್ತಿ ಕೇಂದ್ರ ಕೇಂದ್ರಗಳನ್ನು ಆವರಿಸಿರುವ ಬಲವಾದ ಕವಚಗಳು ತೊಳಗಿ ಹೋಗಿ ಸ್ವಾಭಾವಿಕ ಶಕ್ತಿಗಳು ಸಂಪೂರ್ಣವಾಗುತ್ತವೆ. ಅನಾಹತ ಚಕ್ರಗಳು ತೇಜೋಮಯವಾಗಿ ಬೆಳಕನ್ನ ಹೊರಡಿಸ್ತವೆ. ಕಾಂತಿ ಕುಟುಂಬದರಾದ ನೀವು ಭೂಮಿಗೆ ಕಾಂತಿಯನ್ನೇ ತುಂಬಲಿಕ್ಕೆ ಬಂದಿದ್ದೀರಿ. ಹಾಗಾಗಿ ಅರ್ಥರಹಿತ ಸ್ತ್ರೀ ಪುರುಷ ಶಕ್ತಿಗಳ ಸಂಘರ್ಷಣೆಯನ್ನ ಭೂಮಿಯಿಂದ ಹೊಡೆದಾಕಿ ಐಕ್ಯತೆಯನ್ನ ನೀವು ಸಾಧಿಸಿಕೊಳ್ಳ್ರಿ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಹೀಗಾಗಿ ಸ್ತ್ರೀ ಪುರುಷ ಅನ್ನೋದು ಕೇವಲ ಈ ಶರೀರಕ್ಕೆ ಸೀಮಿತ ಅಲ್ಲ, ಅದೊಂದು ಶಕ್ತಿ. ಅವೆರಡು ಬ್ಯಾಲೆನ್ಸ್ ಆಗಿದ್ದಾಗ ಮಾತ್ರ ನಮ್ಮ ಆತ್ಮ ಉನ್ನತಿ ಸಾಧ್ಯ. ಅವೆರಡು ಸಹಜವಾಗಿ ಬ್ಯಾಲೆನ್ಸ್ ಇದ್ದಾಗ ಮಾತ್ರ ಉನ್ನತ ಲೋಕದ ಮಾಸ್ಟರ್ಗಳು ಕೂಡ ನಮ್ಗೆ ಸಹಾಯ ಮಾಡ್ತಾರೆ. ಮುಂದಿನ ಎಲ್ಲಾ ಚಕ್ರಗಳು ಆಕ್ಟಿವೇಟ್ ಆಗ್ಬೇಕು, ನಾವು ಆ ಒಂದು ಯೂನಿವರ್ಸ್ಗೆ ಕನೆಕ್ಟ್ ಆಗ್ಬೇಕಂದ್ರೂ ಕೂಡ ಈ ಎಲ್ಲಾ ಶಕ್ತಿಗಳ ಒಂದು ಆ ಸಮ್ಮಿಳನ ನಡಿಬೇಕು ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಇದೆಲ್ಲ ನಮ್ಮಿಂದ ಮೊದ್ಲು ಪ್ರಾರಂಭ ಆಗ್ಬೇಕು. ಯಾಕೆ ಅಂತಂದ್ರೆ ನಮ್ಮಲ್ಲಿದ್ರೆ ಮಾತ್ರ ನಾವ್ ಇತರರಿಗೆ ತಿಳ್ಸಕ್ ಸಾಧ್ಯ ಅಂತ ಅವರು ಹೇಳ್ತಿದ್ದಾರೆ. ನಿಮ್ಮಲ್ಲಿ ಸ್ತ್ರೀ ಶಕ್ತಿಯನ್ನು ನೀವು ಬೆಳೆಸಿಕೊಳ್ಳಬೇಕು, ಅದನ್ನು ನೀವು ಸೃಷ್ಟಿಸಿಕೊಳ್ಳಬೇಕು. ಅದೇ ಅವರು ಮತ್ತೆ ಹೇಳ್ತಿದ್ದಾರೆ ಮಾಸ್ಟರ್ಸ್. ಅದಲ್ಲದೆ ನಾವು ಆ ಪುರುಷ ತತ್ವಗಳನ್ನ ನಾವು ಒಪ್ಪಿಕೊಳ್ಳಬೇಕು. ಆ ಸ್ತ್ರೀ ಪುರುಷ ತತ್ವಗಳ ಸಮ್ಮಿಳನವನ್ನ ಸಾಧಿಸಿ ನಮ್ಮ ಆತ್ಮ ಜ್ಯೋತಿಯ ಒಂದು ಬೆಳವಣಿಗೆಗೆ ನಾವೆಲ್ಲರೂ ಸಾಧ್ಯ ಆಗ್ಬೇಕು. ಇದೆಲ್ಲವೂ ಕೂಡ ಏನಂತಂದ್ರೆ ನಿಮ್ಮಿಂದಾನೇ ಸಾಧ್ಯ ಅಂತ ಅವ್ರು ಹೇಳ್ತಾ ನಮ್ಗೆ ಈ ಒಂದು ಅಹ್ ಹತ್ತೊಂಬತ್ತನೇ ಅಧ್ಯಾಯದಲ್ಲಿರೋ ಸ್ವ ಅಧ್ಯಾಯದಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ Grand master Prabodh ಅಚ್ಯುತ ಗುರುಗಳಿಗೂ ಆತ್ಮವಂದನೆಗಳನ್ನು ತಿಳಿಸುತ್ತಾ thank you so much master and over to Srinivas sir.
Yes, thank you, master. Thank you very much, Lakshmi madam. Masters.